ಪ್ರಾಣ ಸ್ನೇಹಿತರೆಲ್ಲ, ಸ್ನೇಹಿತರೆ ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಕುರಿಗಳಿಗೂ ಮತ್ತು ಮೇಕೆಗಳಿಗೂ ಇರುವ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಡಿಫ್ರೆನ್ಸ್ ತಿಳಿಸೋಣ ಅಂತ ಬಂದಿದ್ದೀನಿ. ಏನಪ್ಪ ವ್ಯತ್ಯಾಸ ಅಂದರೆ, ಇವು ಯಾವ ಥರ ಇರ್ತವೆ, ತಿರ್ಗಾ ಮೇಕೆಗಳು ಯಾವ ಥರ ಇರ್ತವೆ ಅನ್ನೋದ್ರ ಬಗ್ಗೆ. ಮೊದಲಟ್ಟಿಗೆ ಸ್ನೇಹಿತರೆ, ಕುರಿಗಳ ಬಗ್ಗೆ ತಿಳಿಸ್ತೀನಿ. ಕುರಿಗಳು ಗುಂಪು ಗುಂಪಾಗಿ ಮೇಯೋದನ್ನ ಇಷ್ಟಪಡ್ತವೆ. ಕುರಿಗಳು ಯಾವಾಗಲೂ ಕುರಿಗಳು ಬಿಳಿ ಕಲರ್ ಬಣ್ಣದಲ್ಲಿ ಮತ್ತು ಕಂದು ಬಣ್ಣದಲ್ಲಿ ಇರ್ತವೆ. ಕುರಿಗಳು ನೆಲದಿಂದ ಸುಮಾರು 3 ಅಡಿ ಹೈಟ್ ಆಯ್ತವೆ, ಎತ್ತರಾಗಿ ಬೆಳೆಯಲ್ಲ. ಕುರಿಗಳು ದಷ್ಟಪುಷ್ಟವಾಗಿ ಕೆಳಗಡೆ ದಪ್ಪ ಆಯ್ತವೆ. ಕುರಿಗಳು ಯಾವತ್ತೂ ಅದ್ರ ತುಪ್ಪ ಬೆಳೀತದೆ. ಕುರಿಗಳ ಮೇಲೆ ತುಪ್ಪ ಬೆಳೀತದೆ ಕುರಿಗಳು. ಅವು ಕುರಿಗಳಿಗೆ ಜಾಸ್ತಿ ಮೈ ತೊಳಿತಾರೆ, ಮೈ ತೊಳೆದು ಈಜು ಹಾಕ್ಬೋದು ಕುರಿಗಳಿಗೆ. ಇನ್ನೊಂದು ಕುರಿಗಳಲ್ಲಿ ಸ್ನೇಹಿತರೆ, ಅದ್ರ ತುಪ್ಪನ, ಕುರಿಗಳ ತುಪ್ಪ ಬಟ್ಟೆಗಳಿಗೆ, ರಗ್ಗಳಿಗೆ, ಇನ್ನೂ ಹಲವಾರು ಇತ್ಯಾದಿಗಳಿಗೆ ಉಪಯೋಗ ಆಯಿತು ಕುರಿಗಳ ತುಪ್ಪ. ಕುರಿಗಳ ಮೇಯೋ ಮೇವು ಏನಪ್ಪ ಅಂದರೆ, ನೆಲದಲ್ಲಿ ಹಬ್ಬುವಂಥದ್ದು ಹುಲ್ಲು, ಸೊಪ್ಪು. ಈ ಸೊಪ್ಪಿನ ಥರ ಬರ್ತದೆ ಕೆಳಗಡೆ ಉಳ್ಳಿ ಸೊಪ್ಪು ಇರ್ತದೆ ಆ ಟೈಪಲ್ಲಿ, ಅಕ್ಬುರ್ಲಂತೆ, ಗರ್ಕೆ ಅಂತೆ, ದಾರೆಗೋಟಂತೆ, ಇನ್ನೂ ಹಲವಾರು ಇನ್ನಿತರ ವರ್ಗಕ್ಕೆ ಸೇರಿದಂಥ ಹುಲ್ಲುಗಳನ್ನ ನೆಲದಲ್ಲಿ ತಲೆ ಬಗ್ಗಿಸ್ಕೊಂಡು ಗುಂಪು ಗುಂಪಾಗಿ ಮೇಯೋದನ್ನೇ ಕುರಿಗಳು ಇಷ್ಟಪಡ್ತವೆ. ಇನ್ನು ಕುರಿಗಳ ಆಕಾರ ಇನ್ನು ದಷ್ಟಪುಷ್ಟವಾಗಿ ದಪ್ಪಾಗಿ ಬೆಳೀತವೆ. ಅವು ಬಾಡಿ ದಪ್ಪಾಗಿ ಬೆಳೀತವೆ ಕುರಿಗಳು, ಎತ್ತರಾಗಿ ಬೆಳೆಯಲ್ಲ. ಇನ್ನು ಅವು ಹೆಣ್ಣು ಕುರಿಗಳು 2 ವರ್ಷಕ್ಕೊಂದ್ಸತಿ ಮರಿ ಆಗ್ತವೆ. 2 ವರ್ಷಕ್ಕೆ 3 ಬೀಡು ಆಗ್ತವೆ ಕುರಿಗಳು. 2 ವರ್ಷಕ್ಕೊಂದ್ಸತಿ ಅಲ್ಲ, ಸಾರಿ, 2 ವರ್ಷಕ್ಕೆ 3 ಬೀಡು ಮರಿ ಕೊಡ್ತವೆ ಕುರಿಗಳು. ಕುರಿಗಳು ಇನ್ನು ಜನವರಿ, ಫೆಬ್ರವರಿ, ಮಾರ್ಚ್ ಟೈಮಲ್ಲಿ ನೆಲದಲ್ಲಿ ಬಿದ್ದೊಂದು ಕಡ್ಡಿ, ಇದು ಉಳ್ಳಿ ಸೇರಿದಂಥ ಪದಾರ್ಥಗಳನ್ನೆಲ್ಲ ಮೇಯ್ತವೆ. ಇನ್ನು ಟಗರುಗಳಿಗೆ ಬಂದರೆ ಕುರಿಗಳಿಗೆ ಕೊಂಬರಲ್ಲ, ಟಗರುಗಳಿಗೆ ಕೊಂಬತ್ತವೆ. ಕುರಿಗಳಿಗೆ ಮರಿಗಳು ಹಾಕಿದ ಮೇಲೆ ಅವು ಅದ್ರ ಕೆಚ್ಚಲು ರೌಂಡ್ ಹಾಕೋದ್ರಲ್ಲಿ ಗುಡ್ಡಿಗಿರ್ತದೆ. ಅದ್ರ ತೊಟ್ಟುಗಳು ಒಂದೊಂದು 1.5 ಇಂಚು ಇರ್ತದೆ. ಕುರಿ ಬಡ್ಕೊಳ್ಳೋ ಸೌಂಡು ಬೇರೆ ಥರನೇ ಇರ್ತದೆ, ಮೇಕೆ ಥರ ಇರಲ್ಲ. ಸ್ನೇಹಿತರೆ, ಟಗರುಗಳು ಕುಸ್ತಿಗೆ ನಿಂತರೆ ಅವು ಹಿಂದ್ಗಡೆಯಿಂದ ಓಡ್ ಬಂದು ಎರಡು ಟಗರುಗಳು ಡಿಕ್ಕಿ ಬೀಳ್ತವೆ. ಆ ಥರದೊಂದು ಕುಸ್ತಿಗೆ ಬೀಳ್ತವೆ. ಟಗರುಗಳು ಕುಸ್ತಿ ಬೀಳ್ಬೇಕಾದ್ರೆ ಆ ಥರ ಕುಸ್ತಿಗೆ ಬೀಳ್ತವೆ. ಇನ್ನು ಹೆಣ್ಣು ಕುರಿಗಳು ಹೇಳ್ಬೇಕಂದ್ರೆ ಸ್ನೇಹಿತರೆ, ತಮ್ಮ ಮರಿಗಳನ್ನ ಬೇರೆ ಕಡೆ ಎಲ್ಲೂ ಬಿಟ್ಕೊಡಲ್ಲ ಕುರಿಗಳು, ಆ ಥರದೊಂದು ಜೋಪಾನವಾಗಿ ಸಾಕ್ತವೆ. ಇನ್ನು ಕುರಿಗಳು ಸ್ನೇಹಿತರೆ ಹೆಚ್ಚಿಗೆ ಜಾಸ್ತಿ ಒಂದು ಮರಿನೇ ಹಾಕೋದು, ಎರಡು ಮರಿ ಹಾಕೋದು ಅಪರೂಪ. ಅದು ಎರಡು ಮರಿ ಹಾಕೋ ಕುರಿನೇ ಜಾತಿನೇ ಬೇರೆ. ಇನ್ನು ಕುರಿ ಜಾತಿಯಲ್ಲಿ ಇನ್ನು ಹಲವಾರು ಜಾತಿಗಳಿವೆ. ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಓಡ್ತಾ ಇರೋದು ಜಾತಿ ಯಾವುದಪ್ಪ ಅಂದರೆ ಸಾನೆ ಸ್ನೇಹಿತರೆ. ಇನ್ನು ನಾಟಿ ಕುರಿಗಳೇ ಜಾಸ್ತಿ ಇಷ್ಟಪಡ್ತಾರೆ. ಇನ್ನು ಈ ಕಡೆ ಸೈಡ್ ಬಂದರೆ ಬನ್ನೂರು ಕುರಿ ಇಷ್ಟಪಡ್ತಾರೆ, ಆ ಕಡೆ ಹೋದ್ರೆ ಎಳಗ ಇಷ್ಟಪಡ್ತಾರೆ. ಜಾಸ್ತಿ ನಮ್ಮ ಇದರಲ್ಲಿ ಇಷ್ಟಪಡೋದಂದರೆ ಬನ್ನೂರು, ಆಮೇಲೆ ನಾಟಿ ಕುರಿಗಳನ್ನೇ ಇಲ್ಲಿ ಇಷ್ಟಪಡ್ತಾರೆ. ಇನ್ನು ಧಾರವಾಡ ಸೈಡ್ ಹೋದರೆ ಕಂದು ಕುರಿಗಳು ಬಂತ ಬತ್ತಲ್ಲ, ಮಂದೆ ಕುರಿಗಳು, ಅವು ಇಷ್ಟಪಡ್ತಾರೆ. ಹಿಂಗೆ ನಾನಾ ಕಡೆ ಒಂದೊಂದು ಭಾಗಕ್ಕೆ ತಕ್ಕಂತೆ ಕುರಿಗಳನ್ನ ಸಾಕ್ತಾರೆ. ಇನ್ನು ಸ್ನೇಹಿತರೆ, ಮೇಕೆಗಳ ವಿಷಯಕ್ಕೆ ಬಂದರೆ ನೀವು ನೋಡ್ಬೋದು, ಮೇಕೆಗಳು ಯಾವತ್ತೂ ಓಡಿ ಓಡಿ ಹೋಗಿ ಇಷ್ಟಪಡ್ತಾ ಇರ್ತವೆ, ಮೇಯಕ್ಕೆ ಇಷ್ಟಪಡ್ತವೆ. ಮೆಳೆಗಳಲ್ಲಿ ಸೊಪ್ಪುಗಳು ಅದನ್ನೇ ಇಷ್ಟಪಡೋದು ಜಾಸ್ತಿ ಮೇಕೆಗಳು. ಒಂತಾವು ಎಲ್ಲೂ ಇರೋವಲ್ಲ ಅವು, ಬಿಟ್ಟರೆ ಸಾಕು ಓಡಿ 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 ಹೋಯ್ತಾ ಇರ್ತವೆ. ಕುತ್ಕೊಂಡು ಮೇಯ್ಸೋಕ್ಕೆ ಆಗಲ್ತು. ಮೇಕೆಗಳು ಮೇಯಿಸ್ಬೇಕಾದ್ರೆ ನಾವು ನಿಂತ್ಕೊಂಡೇ ಮೇಯಿಸ್ಬೇಕು. ಕುರಿಗಳನ್ನ ಬೇಕಾದ್ರೆ ಕುತ್ಕೊಂಡು ಮೇಯಿಸ್ಬೋದು. ಮೇಕೆಗಳನ್ನ ಆ ಥರ ಅಲ್ಲ, ನಿಂತ್ಕೊಂಡೇ ಮೇಯಿಸ್ಬೇಕು, ಓಡಿ ಓಡಿ ಹೋಯ್ತಾ ಇರ್ತವೆ. ಇನ್ನು ಮೇಕೆಗಳು ಎತ್ತರ 5 ಅಡಿ ಗಂಟೆ ಎತ್ತರ ಬೆಳೆಯೋ ಕೆಪಾಸಿಟಿ ಇರ್ತದೆ ಅವಕ್ಕೆ. ಅಷ್ಟೊಂದು ದೊಡ್ಡದು ಒಂದೊಂದು ವಾತ್ಗಳು 5 ಅಡಿ ಇರ್ತವೆ. ನಾವು ನೋಡ್ದಂಗೆ 4 ಅಡಿ ಗಂಟನೂ ಬೆಳೆದವೆ ವಾತ್ಗಳು. ಆ ಥರ ಒಂದು ಇರ್ತವೆ ಮೇಕೆಗಳು. ಇನ್ನು ಮೇಕೆಗಳಲ್ಲಿ ಕಿವಿಗಳು ಉದ್ದ ಇರ್ತವೆ, ಕೊಂಬುಗಳು ಆಡ್ಗೂ ಬರ್ತದೆ ಕೊಂಬು, ಇನ್ನು ವಾತ್ಗಳಿಗೂ ಕೊಂಬು ಬರ್ತದೆ. ಇನ್ನು ಸ್ನೇಹಿತರೆ, ಇನ್ನು ಮೇಕೆಗಳು ಮರಿ ಹಾಕೋದಂದರೆ 2 ಮರಿ ಹಾಕ್ತವೆ, 3 ಮರಿನೂ ಹಾಕ್ತವೆ, 4 ಮರಿ, 5 ಮರಿ ಹಾಕಿರೋ ಚಾನ್ಸಸ್ ಅದೇ ಮೇಕೆಗಳಲ್ಲಿ. ಆ ಥರದೊಂದು. ಇನ್ನು ತೊಟ್ಗಳು ಬಂದರೆ ಅವಕ್ಕೆ ಉದ್ದ ಇರ್ತವೆ, ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರು ಹಾಲು ಕೊಡೋ ಕೆಪಾಸಿಟಿ ಮೇಕೆಗಳು ಇರ್ತವೆ. ಅವು ಸಹಿತ 2 ವರ್ಷಕ್ಕೆ 3 ಬೀಡು 3 ಸತಿ ಮರಿಗಳನ್ನ ಕೊಡ್ತವೆ. ಇನ್ನು ಮೇಕೆಗಳು ಹೇಳ್ದಂಗೆ ಸೊಪ್ಪುಗಳು ಜಾಸ್ತಿ ಮೇಯೋದು. ಇನ್ನು ಒಣಕಡ್ಡಿಗಳು, ತೊಗರಿ ಕಡ್ಡಿ ಅಂತೆ, ಈ ಥರ ತೊಗರಿ ಒಟ್ಟು, ಈ ಥರ ಒಟ್ಟಿನ ಪದಾರ್ಥ, ಗೋಧಿ ನುಚ್ಚಿನ ಪದಾರ್ಥಗಳು ಇವು ಮೇಯಕ್ಕೆ ಇಷ್ಟಪಡ್ತವೆ ಮೇಕೆಗಳಿಗೆ. ಮೇಕೆಗಳು ಆದಷ್ಟು ಒಣಮೇವು ಮೇಯಬೇಕು, ಸೊಪ್ಪು ಮೇವು ಮೇಯೋದ್ರಲ್ಲೇ ಇವಕ್ಕೆ ಇಷ್ಟಪಡ್ತವೆ. ಇನ್ನು ಮೇಕೆಗಳು ಮಾಂಸ ಬಂದರೆ ಬಹಳ ಟೇಸ್ಟ್ವಾಗಿರ್ತದೆ. ಯಾಕೆ ಅಂದರೆ ಟಗರಿಗೂ ಕುರಿಗಳಿಗಿಂತ ಮೇಕೆಗಳ ಮಾಂಸ ಅದುದೇ ಬೇರೆ ರುಚಿ ಇರ್ತದೆ, ಇದ್ರದ್ದೇ ಬೇರೆ ರುಚಿ ಇರ್ತದೆ ಕುರಿದು. ಇನ್ನು ಮೇಕೆದು ಬಂದರೆ ಯಾಕೆ ಅಂದರೆ ಸೊಪ್ಪುಗಳೆಲ್ಲ ಮೇಯ್ತಲ್ಲ, ಅದರಿಂದನೇ ವಸಿ ಡಿಫ್ರೆಂಟ್ ಆಗಿರ್ತದೆ ಮೇಕೆಗಳು ಮಾಂಸ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ಅದೇ, ಅದು ಹುಲ್ಲು ಮೇಯ್ತದೆ, ಇದು ಸೊಪ್ಪು ಮೇಯ್ತದೆ, ಇವೆರಡಕ್ಕೂ ವ್ಯತ್ಯಾಸ. ಅದರಿಂದನೇ ಮೇಕೆಗಳ ಮಾಂಸನೇ ಒಂಥರ ಟೇಸ್ಟ್ ಇರ್ತದೆ. ಇನ್ನು ತೂಕದಲ್ಲಿ ಲೆಕ್ಕ ಹಾಕೊಂಡ್ರೆ ಸ್ನೇಹಿತರೆ, ಮೇಕೆಗಳಿಗಿಂತ ಟಗರುಗಳ ತೂಕನೇ ಜಾಸ್ತಿ ಇರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಟಗರುಗಳು ದಷ್ಟಪುಷ್ಟವಾಗಿ 100, 120 ಡಾರ್ಪರ್ ಕುರಿಗಳು ಇವು ಈ ಥರ ತೂಕ ಬರ್ತವೆ ಅವು. ಇನ್ನು ವಾತ್ಗಳನ್ನು ಬರ್ತವೆ, ಆದರೆ ಕೆಲವೊಂದು ವಾತ್ಗಳು ಬರ್ತವೆ, ಬೀಟಲ್ ಜಾತಿಗೆ ಸೇರಿದಂಥ ವಾತ್ಗಳು ಬರ್ತವೆ. ಅಷ್ಟೊಂದು ತೂಕ ಬರಬೇಕಾದ್ರೆ 5 ವರ್ಷ 6 ವರ್ಷ ಗಂಟ ದೊಡ್ಡ ಮಾಡ್ಕೊಂಡಿದ್ರೆ ಮಾತ್ರ ಓತ್ಕೊಳ್ಳೋ ಅಷ್ಟೊಂದು ತೂಕ ಬರೋದು. ಲಾಸ್ಟ್ ಅಂದರೆ ತೂಕ ಬರೋದು ಅಂದರೆ ಒಂದು 50ಕ್ಕಿಂತ 60 kg ಬರ್ಬೋದು ಓತ್ಕೊಳ್ಳಲ್ಲಿ ದುರ್ಲಭ. ಅಂದರೆ ಉದ್ದಾಗಿರ್ತದೆ, ಟೇಸ್ಟ್ ಇರ್ತದೆ, ಆದರೆ ಟಗರುಗಳು ಜಾಸ್ತಿ ತೂಕ ಬರ್ತದೆ. ಇನ್ನು ಸ್ನೇಹಿತರೆ, ಮೇಕೆಗಳು ಆದಷ್ಟು ಮಳೆಯಲ್ಲಿ ನೆನೆಸ್ಬಾರ್ದು, ಅವಕ್ಕೆ ನೆನೆಸಷ್ಟು ರೋಗಗಳು ಜಾಸ್ತಿ ಬರ್ತವೆ ಮೇಕೆಗಳಿಗೆ. ಮೇಕೆಗಳಿಗೆ ಬಿಸಿಲು ಇದ್ದರೆ ಒಳ್ಳೇದೇ, ಅವಕ್ಕೆ ಬೆನ್ನ ಮೇಲೆ ಮೈ ಮೇಲೆ ಬಿಸಿಲು ಬಿದ್ದರೆ ರೋಗನ ತಡೆಗಟ್ತದೆ. ಇನ್ನು ಕುರಿಗಳಿಗೆ ಆ ಥರ ಅಲ್ಲ, ಸ್ವಲ್ಪ ಮಳೇಲಿ ನೆಂದ್ರೂ ತಡ್ಕೊತವೆ. ಜಾಸ್ತಿ ನೋಡ್ಬೋದು ನಿಮಗೆ ಒಂದಷ್ಟು ಕೆಂದಗುರುಗಳು ಇರ್ತಾವಲ್ಲ, ಅವೆಲ್ಲ ಮಳೆಲೇ ನೆನೆಸಿ ಹೊರಗಡೆನೇ ಇದ್ಕೊಂಡು ಮೇಯಿಸ್ತಾರೆ. ಆದಷ್ಟು ಬಿಸಿಲಲ್ಲಿ ಒಣಗಿಸ್ತಾರೆ, ನೆನೆಸೋದ್ರು ಏನು ಪ್ರಾಬ್ಲಮ್ ಇಲ್ಲ. ಕಾಯಿಲೆ ಬಂದ್ರೂ ಆದರೂ ಸ್ವಲ್ಪ ಕುರಿಗಳು ಹೊರಗಡೆ ಮೇಯ್ಸಿ ನೋಡ್ಬೋದು ನೀವು, ಗುಂಪು ಗುಂಪಾಗಿ ಮೇಯ್ಸೋ ಕುರಿಗಳು ಮಳೆನೇ ನೆನೆಸ್ತಾ ಇರ್ತಾರೆ 24 ಗಂಟೆ ಬಿಸಿಲಲ್ಲಿ ಮಳೇಲಿ ಒಣಗಿಸ್ತಾ ಇರ್ತಾರೆ, ಏನಿಲ್ಲ. ಆದರೆ ಅದೇ ಥರ ವಾತ್ಗಳು ನೆನ್ಸಕ್ಕೆ ಹೋದ್ರೆ ನೀವು ಆಗಲ್ಲ. ಆದಷ್ಟು ಸ್ನೇಹಿತರೆ, ವಾತ್ಗಳಿಗೂ ಕುರಿಗಳಿಗೆ ಮೇಕೆಗಳಿಗಿರೋ ವ್ಯತ್ಯಾಸ ನಾನು ತಿಳಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.